ಕೃಪನಿಧೆ ಸರ್ವಸಂಕಲ್ಪ ಸಿದ್ಧಿ ಪ್ರದಾಯಕಾಯ ಅಗಣಿತ ಗುಣಶೀಲ ತತ್ವ ಪ್ರದರ್ಶಕಾಯ ಮಧ್ವಮತ ಸಿದ್ಧಾಂತ ಪ್ರವರ್ಧನಾಯ ಪರಮಗುರು ಶ್ರೀ ಗುರು ರಾಘವೇಂದ್ರಾಯ ನಮಃ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುಬ, ಜ್ಞಾನದ ದೀಪ ಹಚ್ಚುಬ, ಲೋಕವ ನೀನೆ ನಡೆಸುಬ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ತಾನಂದಂ ಧಿರನನ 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 ತಾನಂದಂ.
ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ Mantralaya ಮಣ್ಣ ಕಣಗಳಲ್ಲಿ. ಮೂಲ ರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ, ಸತ್ಯದ ದೀಪ ಹಚ್ಚುಬ, ಕರುಣೆಯ ಕಿರಣ ಚೆಲ್ಲುಬ, ರಾಮನ ಸಾರ ತುಂಬುಬ, ಹನುಮನ ಶಕ್ತಿ ನೀಡುಬ, ಬೃಂದಾವನದಿ ನೆಲೆಸಿದ ಪೂಜನೆ ನಿನಗೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು.
ಶ್ರೀ ಜಗದ್ಗುರುವೇ ನಮಃ. ಓಂ ತುಳಸಿ वक्ष नमः। अन्धदिव्यदृष्टिधात्रे नमः। श्रीगुरुराघवेन्द्राय नमः।
ನೀ ಹೇಳಿದ ವೇದಾಂತವು ಕೊಂದು ತಿನ್ನಬೇಡ, ನೀ ಸಾರಿದ ಶ್ರೀಮಂತ್ರವು ಹರಿಯ ಮರೆಯಬೇಡ. ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ಕೋರಿದ ವರವ ನೀಡುವ ಕಲಿಯುಗ ದೈವ ನಂಬಿರೋ, Mantralaya ವೇ ಪುಣ್ಯಾಲಯವು ಜಗಕ್ಕೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಗದುಗಿನ ಆರಾಧ್ಯ ದೈವ ಶ್ರೀ ವೀರನಾರಾಯಣನ ಸನ್ನಿಧಾನದಲ್ಲಿ ಮತ್ತು ಗದುಗಿನ ಪ್ರಾಂತದಲ್ಲಿ ನಮ್ಮ ರಾಘವೇಂದ್ರ ಗುರು ಸಾರ್ವಭೌಮರು ನಡೆದಾಡಿದ ಈ ಪ್ರದೇಶದಲ್ಲಿ ಶ್ರೀ ರಾಘವೇಂದ್ರ ಪಾದಯಾತ್ರಾ ಕಮಿಟಿ ವತಿಯಿಂದ 25ನೇ ವರ್ಷದ ಪಾದಯಾತ್ರೆಯ ಸಂದರ್ಭದಲ್ಲಿ ಸಂಕಲ್ಪವನ್ನು ಮಾಡಿ ಶ್ರೀ ಶಿರಹಟ್ಟಿ ಸಹೋದರರು ದಾನ ನೀಡಿರ್ತಕ್ಕಂಥ ಈ ಭೂಮಿಯಲ್ಲಿ ಹಿಂದಿನ ಯತಿಗಳಾಗಿರ್ತಕ್ಕಂಥ ಶ್ರೀ ಸುವಿಧೇಂದ್ರ ತೀರ್ಥ ಶ್ರೀಪಾದಂಗಳವರ ಈ ಭೂಮಿ ಪೂಜೆ ಮಾಡಿ ಇಂದು ಮೇ 30 ಮತ್ತು 31ರಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತಿಕಾ ಬೃಂದಾವನದ ಪ್ರತಿಷ್ಠಾಪನಾ ಕಾರ್ಯಕ್ರಮ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ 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 1008 ಡಾಕ್ಟರ್ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ನೆರವೇರುತ್ತದೆ. ತಾವೆಲ್ಲರೂ ಕೂಡ ಗದಗ, ಬೆಟಗೇರಿ ಮತ್ತು ಎಲ್ಲರೂ ಕೂಡ ಭಕ್ತ ಬಾಂಧವರು ಆಗಮಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಗುರುಗಳ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಜಗದ್ಗುರು ಶ್ರೀಮದ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ Mantralaya ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ಪ್ರತಿಷ್ಠಾಪನಾ ಈ ಕಾರ್ಯಕ್ರಮ ಕುರಿತಾಗಿ ಪಾದಯಾತ್ರಾ ಕಮಿಟಿ ಎಲ್ಲ ಅಂಗಸಂಸ್ಥೆಗಳ ಪರವಾಗಿ ಎಲ್ಲರನ್ನು ಆತ್ಮೀಯ ಹೃದಯದಿಂದ ಸ್ವಾಗತ ಸುಸ್ವಾಗತ.
ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಪ್ರತಿಷ್ಠಾಪನೆಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಹರಿ ಓಂ. ಪೂಜ್ಯಾಯ ರಾಘವೇಂದ್ರ ಸತಮತ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ. ಸಮಸ್ತ ರಾಘವೇಂದ್ರ ಸ್ವಾಮಿಗಳ ಗದಗ ಬೆಟಗೇರಿ ಕಳಸಾಪುರ ಗ್ರಾಮದ ಸಮಸ್ತ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಇದೇ ದಿನಾಂಕ 30, 31ರಂದು ಶ್ರೀ ರಾಘವೇಂದ್ರ Mantralaya ದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಶಾಖಾ ಮಠದ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠಾಪನಾ ಮಹೋತ್ಸವ ನೆರವೇರುತ್ತದೆ. ಈ ಪ್ರತಿಷ್ಠಾಪನೆಯನ್ನು ಶ್ರೀ Mantralaya ಪೀಠದ ಪೀಠಾಧಿಕಾರಂತಹ ಪೂಜ್ಯ ಶ್ರೀ 1008 ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮಿಗಳ ಅಮೃತಹಸ್ತದಿಂದ ಶ್ರೀ ರಾಘವೇಂದ್ರ ಸ್ವಾಮಿ ವೃಂದಾವನ ಪ್ರತಿಷ್ಠಾಪನೆಗೊಳ್ಳುತ್ತದೆ. ಆದ ಕಾರಣ ಸಮಸ್ತ ಸದ್ಭಕ್ತರೆಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ ತನು ಮನ ಧನದಿಂದ ಭಾಗವಹಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗದಗ ನಗರದ ಭಕ್ತರಿಗೊಂದು ಸುವರ್ಣಾವಕಾಶ. Mantralaya ಪ್ರಭುಗಳ ದಿವ್ಯ ಸಾನ್ನಿಧ್ಯ ಗದಗ ನಗರದಲ್ಲಿ ಬರ್ತಾ ಇದೆ. ಕಳಸಾಪುರ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಒಳಪಡ್ತಕ್ಕಂತಹ ಗದಗಿನಲ್ಲಿ ಗದಗಿನ ಆರ್ಯವೈಶ್ಯ ಸಮಾಜದವರು, ಬ್ರಾಹ್ಮಣ ಸಮಾಜದವರು ಮತ್ತು ರಾಯರ ಭಕ್ತರು, ಶ್ರೀಮಠದ ಶಿಷ್ಯರು ಸೇರಿ ಮಠದ ಸಹಕಾರದೊಂದಿಗೆ ಒಂದು ಅದ್ಭುತವಾದಂತಹ ಶ್ರೀಮಠದ ಶಾಖಾ ಭವನವನ್ನು ನಿರ್ಮಾಣ ಮಾಡಲಾಗಿದೆ. ಆ ಒಂದು ಶಾಖಾ ಭವನದಲ್ಲಿ ದಿನಾಂಕ 31ನೇ ತಾರೀಕು, ಇದೇ ತಿಂಗಳ 31ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳವರ ಮೃತ್ತಿಕಾ ಬೃಂದಾವನದ ಪ್ರತಿಷ್ಠಾಪನಾ ಮಹೋತ್ಸವ ಪರಮಪೂಜ್ಯ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮಹಾಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ನೆರವೇರಲಿದೆ. ತದಂಗವಾಗಿ 29ರಿಂದಲೇ ಧಾರ್ಮಿಕ ಕಾರ್ಯಕ್ರಮಗಳು, ಹೋಮ ಹವನಗಳೆಲ್ಲ ಪ್ರಾರಂಭವಾಗುತ್ತದೆ. 30ನೇ ತಾರೀಕು ಪರಮಪೂಜ್ಯ ಶ್ರೀಪಾದಂಗಳವರ ವೈಭವಯುತವಾಗಿರ್ತಕ್ಕಂತಹ ಒಂದು ಮೆರವಣಿಗೆ, ಪುರಪ್ರವೇಶ, ಮಠಕ್ಕೆ ಬರ್ತಕ್ಕಂಥದ್ದು, ನಂತರದಲ್ಲಿ ಸ್ವಾಗತ ಸಮಾರಂಭ, 31 ಪ್ರಾತಃ ಕಾಲದಲ್ಲಿ ಅನೇಕ ಧಾರ್ಮಿಕ ಚಟುವಟಿಕೆಗಳೊಂದಿಗೆ ಪರಮಪೂಜ್ಯ ಶ್ರೀಪಾದಂಗಳವರಿಂದ ಮೃತ್ತಿಕಾ, ಸಾಲಿಗ್ರಾಮ, ಭಗವನ್ಮೂರ್ತಿಗಳ ಸ್ಥಾಪನೆ, ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ತತ್ವನ್ಯಾಸ ಮಾತೃಕಾನ್ಯಾಸಪೂರ್ವಕವಾಗಿ ಮೂಲಮಂತ್ರಗಳ ಆವಾಹನ, ಬಿಂಬಾವಾಹನ ಇತ್ಯಾದಿ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೆದು ರಾಯರ ಪರಿಪೂರ್ಣವಾಗಿರ್ತಕ್ಕಂತಹ ಮೂಲಮೂರ್ತಿಕಾ ಬೃಂದಾವನದ ಸನ್ನಿಧಾನ ಗದಗ ನಗರದಲ್ಲಿ ಆಗಲಿದೆ. ಕಾರಣದಿಂದ ಎಲ್ಲ ಭಕ್ತರು, ಶ್ರೀಮಠದ ಶಿಷ್ಯರು ಹಾಗೂ ಆರ್ಯವೈಶ್ಯ ಸಮಾಜದವರು, ಬ್ರಾಹ್ಮಣ ಸಮಾಜದವರು, ಎಲ್ಲ ಜಾತಿ ಜನಾಂಗದವರು, ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದಲೇ ಎಲ್ಲರೂ ಇದರಲ್ಲಿ ಪಾಲ್ಗೊಂಡು ವಿಶೇಷವಾಗಿ ತನುಮನ ಧನಗಳಿಂದ ಸೇವೆಯನ್ನು ಸಲ್ಲಿಸಿ ಗುರುರಾಜರನ್ನು ಭಕ್ತಿಯಿಂದ ಕಂಡು ನಮಸ್ಕರಿಸಿ ಪರಮಪೂಜ್ಯ ಶ್ರೀಪಾದಂಗಳವರ ಅನುಗ್ರಹ ಫಲಮಂತ್ರಾಕ್ಷತೆಯೊಂದಿಗೆ ನೀವೆಲ್ಲರೂ ಕೂಡ ಪುನೀತರಾಗಬೇಕಾಗಿ ವಿನಂತಿಸ್ತೇನೆ. ಮತ್ತೊಮ್ಮೆ 31/5/2025 ಗದಗ ನಗರದಲ್ಲಿ ನಮ್ಮ ಶ್ರೀಮಠದ ಶಾಖಾ ಮಠದಲ್ಲಿ ರಾಯರ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಸರ್ವರಿಗೂ ಆದರದ ಸ್ವಾಗತ.